Hello friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಯಾರೆಲ್ಲ second P U C exam ತ್ರೀಗೆ apply ಮಾಡಬೇಕು ಅಂತ ಹೇಳಿ ಹೊರಟಿದ್ದೀರಾ, ಅವಾಗಲೇ ಅಪ್ಲೈ ಮಾಡಿದ್ದೀರಾ, ಈ ಒಂದು ವಿಡಿಯೋ ಬಂದ್ಬಿಟ್ಟು ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. Second P U C exam three paper ಯಾವ ರೀತಿ ಇರುತ್ತೆ, ಸೆಂಟರ್ಸ್ ಯಾವ ರೀತಿ ಇರುತ್ತೆ, ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ನೋಟಿಫಿಕೇಶನ್ ಬರ್ತದೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಮೊದಲನೇದಾಗಿ ನೀವು ಎಕ್ಸಾಮ್ ಒನ್ ಮತ್ತೆ ಎಕ್ಸಾಮ್ ಟೂನ ಬರ್ದಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಎಕ್ಸಾಮ್ ಒನ್ನಲ್ಲಿ ಮತ್ತೆ ಎಕ್ಸಾಮ್ ಟೂನಲ್ಲಿ ಆಲ್ಮೋಸ್ಟ್ ನಿಮ್ಗಿಲ್ಲಿ ಒನ್ ಎಕ್ಸಾಮ್ ಒನ್ಗಿಂತ ಎಕ್ಸಾಮ್ ಟೂನಲ್ಲಿ ಎಕ್ಸಾಮ್ ಒನ್ ಪೇಪರ್ನಲ್ಲಿರುವಂಥ ಕೆಲವೊಂದು ಕ್ವಶನ್ಸು ರಿಪೀಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಿಮಗೆ ತುಂಬ ಈಸಿ ಆಗುತ್ತೆ ಪಾಸ್ ಆಗೋಕ್ಕೆ. ಏನಕ್ಕಪ್ಪ ಅಂದರೆ ಎಕ್ಸಾಮ್ ಒನ್ ಮತ್ತು ಎಕ್ಸಾಮ್ ಟೂ ಪೇಪರ್ ನಿಮ್ಮ ಹತ್ರ ಇರುತ್ತೆ ಆಲ್ರೆಡಿ, ಅದನ್ನು ನೀವು ರೆಫರ್ ಮಾಡಿದ್ದೀರಾ ಅಂದ್ರೂ ಕೂಡ ಆಲ್ಮೋಸ್ಟ್ ಪಾಸ್ ಆಗಂಗೆ ನೀವು. ಸೊ ಆ ರೀತಿ ಎರಡು ಪೇಪರ್ನು ಕೂಡ ಕರೆಕ್ಟಾಗಿ ರೆಫರ್ ಮಾಡಿ ಲಾಸ್ಟು ಲಾಸ್ಟ್ ಟೂ ಇಯರ್ಸ್ನ ಒಂದು ಪೇಪರ್ ಕೂಡ ನೀವು ಫೈನಲ್ ಇಯರ್ನ ಒಂದು ಪೇಪರ್ ಅಥವಾ ಮಾಡಲ್ ಕ್ವಶನ್ ಪೇಪರ್ ರೆಫರ್ ಮಾಡಿದ್ದೀರಾ ಅಂದರೆ ಮಿನಿಮಮ್ ನಲವತ್ತರಿಂದ ನಲವತ್ತೈದು ಮಾರ್ಕ್ಸ್ಗಂತೂ ಕೂಡ ಆರಾಮಾಗಿ ತೆಗಿಬೋದು ಅಂತಲೇ ಹೇಳ್ಬೋದು. ಏನೂ ತೊಂದರೆ ಇಲ್ಲ, ಆರಾಮಾಗಿ ಓದ್ಕೋಬಹುದು. ಅದ್ರ ಬಗ್ಗೆ ನಾನು ಬರುವಂಥ ವೀಡಿಯೋಸ್ಗಳಲ್ಲಿ ಮಾಹಿತಿ ಕೊಡ್ತೀನಿ. ಜೂನ್ ಒಂಬತ್ತನೇ ತಾರೀಕಿಂದ ನಿಮ್ಗಿಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಪ್ರತಿ ಒಬ್ರು ಕೂಡ ಕರೆಕ್ಟಾಗಿ ಓದ್ಕೋಬೇಕಾಗತ್ತೆ. ಅದ್ರ ಬಗ್ಗೆ ಪಾಸಿಂಗ್ ಮಾರ್ಕ್ಸ್ ಬಗ್ಗೆ ಎಲ್ಲನೂ ಕೂಡ ನಾನು ವಿಡಿಯೋ ಮಾಡ್ತೀನಿ. ಸೊ ಇವಾಗ ಎಕ್ಸಾಮ್ ತ್ರೀ ಬಗ್ಗೆ ನಾನು ಒಂದು ಅಪ್ಡೇಟ್ ಇದ್ರೆ ಹೇಳಿ ಬ್ರೋ ಅಂತ ಕೇಳ್ತಿದ್ರಿ. ಎಕ್ಸಾಮ್ ತ್ರೀ ಬಗ್ಗೆ ಅದೇ ಅಪ್ಡೇಟ್. ಇವಾಗ ಅಪ್ಲಿಕೇಶನ್ ಅವಾಗಲೇ ಸ್ಟಾರ್ಟ್ ಆಗಿದೆ, ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ಕ್ವಶನ್ ಪೇಪರ್ ಯಾವ ರೀತಿ ಇರುತ್ತೆ ಎಕ್ಸಾಮ್ ತ್ರೀನಲ್ಲಿ, ಕ್ವಶನ್ ಪೇಪರ್ ಯಾವ ರೀತಿ ಇರುತ್ತೆ, ಆರಾಮಾಗಿ ಬರೀಬಹುದಾ, ಏನಾರ ಪಾಸ್ ಮಾಡ್ತಾರ, ಗ್ರೇಸ್ ಮಾರ್ಕ್ಸ್ ಸಿಗುತ್ತಾ ಅಂದ್ರೆ ಖಂಡಿತವಾಗ್ಲೂ ಕೂಡ ಯಾವುದೇ ಕಾರಣಕ್ಕೂ ಈ ಸತಿ ಗ್ರೇಸ್ ಮಾರ್ಕ್ಸ್ ಸಿಗೋದಿಲ್ಲ. ಎಕ್ಸಾಮ್ ಒನ್ ಎಕ್ಸಾಮ್ ಟು ಹೆಂಗ್ ಬರ್ದಿದ್ರು ಅದೇ ರೀತಿ ಎಕ್ಸಾಮ್ ತ್ರೀ ಬರಿಬೇಕಾಗುತ್ತೆ. ಬಟ್ ಕ್ವಶನ್ ಪೇಪರ್ನಲ್ಲಿ ಸ್ವಲ್ಪ ಚೇಂಜಸ್ ಮಾಡಬಹುದು ಈ ಸತಿ. ಏನಕ್ಕಪ್ಪ ಅಂದ್ರೆ ಒನ್ ಮತ್ತೆ ಟೂ ಬಂದು ನಿಮ್ಗೆ ಇಲ್ಲಿ ಆಲ್ಮೋಸ್ಟ್ ಸೇಮೇ ಚಾಪ್ಟರ್ಸ್ಗಳಲ್ಲಿ ಕೆಲವೊಂದು ಕ್ವಶನ್ಸ್ ರಿಪೀಟೆಡ್ ಆಗಿರುತ್ತೆ. ಫಾರ್ಟಿ ಪರ್ಸೆಂಟ್ ನಿಮಗೆ ಯಾವ ರೀತಿ ಟೆಂತ್ಗೆ ಮಾಡಿದ್ರು ಅದೇ ರೀತಿನೇ ಫಾರ್ಟಿ ಪರ್ಸೆಂಟ್ ನಿಮ್ಗೆ ಇಲ್ಲಿ ಬೇಸಿಕ್ ಕ್ವಶನ್ಸ್ ಇರುತ್ತೆ ಅಂತಾನೆ ಹೇಳ್ಬೋದು. ಬೇಸಿಕ್ ಅಂದ್ರೆ ನಾರ್ಮಲ್ ಕ್ವಶನ್ಸು, ಆರಾಮಾಗಿ ನೀವು ಇಲ್ಲಿ ಈಸಿಯಾಗಿ ಬರೀಬೋದು. ಮಲ್ಟಿಪಲ್ ಚಾಯ್ಸ್ ಇರುತ್ತೆ ಅದರಲ್ಲಿ, ನಾರ್ಮಲ್ ಕ್ವಶನ್ಸ್ಗಳಿರುತ್ತೆ. ಫಾರ್ಟಿ ಪರ್ಸೆಂಟ್ ನಿಮ್ಗೆ ಇಲ್ಲಿ ಡಿಫಿಕಲ್ಟ್ ಕ್ವಶನ್ ಅಂದ್ರೆ ಸಾರಿ ಮೀಡಿಯಂ ಕ್ವಶನ್ಸ್ ಇರುತ್ತೆ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಆರಾಮಾಗಿ ಇಲ್ಲಿ ಫಾರ್ಟಿ ಫಾರ್ಟಿ ಪರ್ಸೆಂಟ್ ಆರಾಮಾಗಿ ತಗೋಬೋದು ನೀವು ಇಲ್ಲಿ, ಓಕೆನಾ. ಅದಾದ್ಮೇಲೆ ಟ್ವೆಂಟಿ ಪರ್ಸೆಂಟ್ ನಿಮ್ಗೆ ಇಲ್ಲಿ ಡಿಫಿಕಲ್ಟ್ ಇರುತ್ತೆ ಅಂತಾನೆ ಹೇಳ್ಬೋದು. ಡಿಫಿಕಲ್ಟ್ ಅಂದ್ರೆ ಲಾಂಗ್ ವರ್ಡ್ ಆನ್ಸರ್ಸು, ಸೊ ಸ್ವಲ್ಪ ಟೆಕ್ನಿಕಲ್ ಕ್ವಶನ್ಸ್ಗಳನ್ನ ಕೇಳಿರ್ತಾರೆ. ಇವೆರಡರಲ್ಲಿ ನೀವು ಏನಿಲ್ಲ ಅಂದ್ರೂ ಕೂಡ ಸಿಕ್ಸ್ಟಿ ಟು ಸೆವೆಂಟಿ ಮಾರ್ಕ್ಸ್ನ ನೀವು ಆರಾಮಾಗಿ ತಗೋಬಹುದು. ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ನಾನು ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ಪಾಸಿಂಗ್ ಮಾರ್ಕ್ಸ್ ಬಗ್ಗೆ ವಿಡಿಯೋ ಮಾಡ್ತೀನಿ. ಎಲ್ಲಿ ಯಾವ ಸಬ್ಜೆಕ್ಟ್ ಬೇಕು ನಿಮಗೆ ಪಾಸಿಂಗ್ ಮಾರ್ಕ್ಸ್ ಅಂತ ಹೇಳ್ಬಿಟ್ಟು ನಿಮಗೆ ಕಮೆಂಟ್ಸಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಇನ್ನೇನು ಅಪ್ಲಿಕೇಶನ್ ಎಂಡಿಂಗ್ ಡೇಟ್ ಬರ್ತಿದೆ, ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಚೆನ್ನಾಗಿ ಪ್ರಿಪೇರ್ ಆಗಿ. ಎಲ್ಲರಿಗೂ ಕೂಡ ಆಲ್ the best. Jai Hind.